ವಾ, ಏನ್ ಬಿಹಾರಿ ಬಿಂದೋಕ ಇವತ್ತು ವ್ಯಾಪಾರಕ್ಕೆ ನೀವು ಕೂತ್ಕೊಂಡ್ಬಿಟ್ಟಿದೀರಾ? ಎಲ್ಲಿ ನಿಮ್ಮ ಯಜಮಾನ್ರು ವಿಮಲೇಶ್ ಅವರು? ಅದೇ ಒಳ್ಳೆ ಸೊಟ್ಟುಮುತಿ ಸಿಂಗಾರಿ ತರ ಸ್ವಾಟೆನಾ ಹಿಂಗೆಲ್ಲ ಮಾಡ್ತಿದ್ಯಾ? ನಾನು ಹೇಳಿದ ಐಟಮ್ ಕೊಟ್ಟು.
मिल मुझको क्यों तड़पाता है, खुल के बोल।
ಥೂ, ನಾನ್ ಹೇಳೋದು ಇವಳಿಗೆ ಅರ್ಥ ಆಗಲ್ಲ. ಇವಳ ಸೊಟ್ಟುಮುತಿ ಮಾಡ್ಕೊಂಡು ಏನ್ ಹೇಳ್ತಾಳೋ ನನಗೆ ಗೊತ್ತಾಯ್ತಾ ಇಲ್ಲ. ಏನಪ್ಪ ಮಾಡೋದು? ಐಡಿಯಾ.
सीने में खुल के इश्क धड़के तो मजा है।
ನನ್ಗೆ 1 ಕೆಜಿ ತೊಗರಿ ಬೇಳೆನ ಹಾಕಿ, ಬೇಳೆ ಹಾಕಿದ್ಮೇಲೆ 3 ಕೆಜಿ ಗೋಧಿ ಹಿಟ್ಟು ಕಟ್ಟೆ.
होठों से पढ़ ले वो जो होठों पे लिखा है।
ಗೋಧಿ ಕಟ್ಟದ ಮೇಲೆ 1 ಕೆಜಿ ಸಕ್ಕರೆ ಪ್ಯಾಕ್ ಮಾಡಿ.
सीने में खुल के इश्क धड़के तो मजा है।
ಮಿಕ್ಕಿ ಚೇಂಜಲ್ಲಿ ಎರಡು ವಿಮಲ್ ಮತ್ತೆ ಒಂದು ಕಿಂಗು ತಾರೆ.
No, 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 no.
2 ರೂಪಾಯಿ ಚೇಂಜ್ ಮರ್ತೋಗಿದೆ. ಅದಕ್ಕೆ ಹಾಲ್ಕವ ತಗೋತಾ ಇದೀನಿ. ಬಾಯ್ ಬಿಹಾರಿ ಬಿಂದವ್ರೆ, ಸಾರಿ ಸೊಟ್ಮೂತಿ ಸಿಂಗಾರಿ ಅವ್ರೆ.
ಅಣ್ಣ, ಒಂದ್ ಕೋಳಿ ಹಾಕ್ ಬರೋಣ.
ಕನ್ನಡ ಬೈಲರ ಬೈಲರ ಎಷ್ಟು ಬೈಲರ 2.5. ಅಣ್ಣ, ತೂಕ ಬಂದ್ರೆ ಯಾಕಂದ್ರೆ ನನ್ಗೆ ಅಣ್ಣ, ಇವೆಲ್ಲ 2.5 ಮೇಲೆ ಬರಲ್ಲ. ಇದು 1,980 ಇರುತ್ತೆ. ನಾನು ಯಾಕೆ ಸುಳ್ಳು ಹೇಳಿ? ಬಾ ಬೇಕಾದ್ರೆ ತೋರಿಸ್ತೀನಿ ಬಾ. ಎಷ್ಟು? ಅಬ್ಬಿ, ಹೋಟೆಲಲ್ಲಿ ಮೊಟ್ಟೆ ಹಾಕೋಬೇಡ ಅಂತ ಹೇಳಿದ್ರು ನಿಂಗೆ. ಒಂದು ಮೊಟ್ಟೆ 5 ರೂಪಾಯಿ ಹಾಕೋದ್ರೆ ಪೈಸೆ ಬೀಳುತ್ತೆ. ನಮ್ದಾಗಿತ್ತಲ್ಲ. ಇಷ್ಟ ಅಣ್ಣ. ಸಾವಿರ 1.5 ಮೇಲೆ ಬರಲ್ಲ ಯಾರೋ. ನಿಮ್ ಬೆಳಗ್ಗೆನೆ ಬಂದಿದ್ರೆ 1 2 1 8 ಸಿಕ್ಕಿರೋದು. ಅಣ್ಣ, ಹೋಟ್ಲ್ ರೇಟ್ ಹಾಕೋದಣ್ಣ, ಬೇರೆ ಅಕ್ಕಪಕ್ಕ ಕೇಳ್ಕೊಬ, 5 ರೂಪಾಯಿ ಜಾಸ್ತಿ ಹೇಳ್ತಾರೆ. ಚಿಕನ್ ಮಸಾಲ ತಿನ್ನೋ ಊಟ ಬರ್ಲಿಂಗ ಬರ್ಲಿಂಗ ಸದಣ್ಣ. ನನಗೂ ಇರೋದು ಎರಡಕ್ಕೆ ಎರಡೇ ಕಾಲು. ಭಾನುವಾರದ ಬಂದಿದ್ದೀರ, ನಾನು ಇರೋದು ಒಬ್ಬನೇ. ಹಾ ನೋಡು, ನಿನ್ ಮುಂದೆ ಲಿವರ್ ಹಾಕ್ತಾ ಇದೀನಿ. ಲಾಸ್ಟ್ ಟೈಮ್ ಲಿವರ್ ಹಾಕಿಲ್ಲ ಅಂತ ಅನ್ಬಿಟ್ಟು ನೀನ್ ಜಗಳಕ್ಕೆ ಬಂದಿದೆ.
ಗುರು, ಕೆಳಗಡೆ ಒಂದ್ ಪೀಸ್ ಉಳಿಸಿದ್ಯಾ ನೋಡು.
ಹಾ, ರೆಕ್ಕೆ ಬಾಡ್ಕೊಂಡಿದಾರ ನಮ್ಮ ಮಕ್ಕಳು. ಹಾಕಿದೀನಿ ಬ್ರೋ. ಒಂದ್ ಕೋಳಿಗೆ 300 ಗ್ರಾಮೇ ಹೋಗೋದು. ದಪ್ಪ ಕೋಳಿ ಒಳಗ್ 3 ಗ್ರಾಮ್ ಎಷ್ಟೋ ಹೋಯ್ತಾವ ಅಷ್ಟೇ. 5 ರೂಪಾಯಿ ಚಂಡಿಲ್ವಾ? ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡು.